ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ವಿಡಿಯೋ ಓಪನ್ ಮಾಡಿದ ತಕ್ಷಣ ಈ ಥರ ಎಲ್ಲ ಕ್ರಾಫ್ಟ್ ಐಟಮ್ಸ್ ತೋರಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ? ಹೌದು, ಇವತ್ತು ನಾನು ಮಾಡೋವಂತಹ ವಿಡಿಯೋ ಸುಮಾರಷ್ಟು ದಿನದಿಂದ ಈ ವಿಡಿಯೋ ಮಾಡಬೇಕು ಅಂತ ಇದ್ದೆ, ಸೊ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಮಾಡೋ ಅಂಥ ಒಂದು ಎಂಥ ಶುಭಗಳಿಗೆ ಕೂಡುವಂತು ಅಂತಲೇ ಹೇಳ್ಬೋದು. ಹೌದು, ಇವೆಲ್ಲ ಕ್ರಾಫ್ಟ್ ಏನಪ್ಪ ಅಂತ ಹೇಳಿದರೆ ಇವೆಲ್ಲ ನನ್ನ ಮಗಳು ಮಾಡಿರೋಂತಹ ಕ್ರಾಫ್ಟ್ಸು. ಸೊ ಏನೇನೆಲ್ಲ ಕ್ರಾಫ್ಟ್ ಮಾಡಿಸಿ ಮಾಡಿದಾಳೆ, ಯಾವ್ಯಾವ ಯಾವಾಗ ಮಾಡಿದಾಳೆ ಅಂತೇಳಿ ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮಕ್ಕಳಿಗೆ ಈ ಥರ ಬರೀ ಓದು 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 ಅನ್ನೋಕ್ಕಿಂತ ಈ ರೀತಿ ಮಕ್ಕಳಿಗೆ ಅದರ್ ಆ್ಯಕ್ಟಿವಿಟೀಸಲ್ಲಿ ಇಂಟ್ರೆಸ್ಟ್ ಇತ್ತು ಅಂದರೆ ನಾವು ಅವರನ್ನು ಅವ್ರ ಪಾಡಿಗೆ ಬಿಟ್ಬಿಡೋಕ್ಕಾಗುತ್ತೆ. ಇಲ್ಲಾಂದರೆ ಒಂದೊಂದು ಸತಿ ಏನಾಗ್ತದೆ ಆಗುತ್ತೆ ಅಂದರೆ, ಅಯ್ಯೋ ಯಾವಾಗ ನೋಡಿದರೂ ಕ್ರಾಫ್ಟ್ ಮಾಡ್ತಾರೆ, ಹಾಗೆ ಹೀಗೆ, ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳಿ ನಾವು ಮಕ್ಕಳನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀವಿ. ಸೊ ಅದನ್ನು ತಪ್ಪು ಮಾತ್ರ ಮಾಡಬಾರ್ದು. ಯಾಕೆಂದರೆ ಯಾವ ಮಕ್ಕಳಲ್ಲಿ ಓದು ಒಂದೇ ಜೀವನ ಅಲ್ಲ, ಕೆಲವೊಬ್ಬರು ಮಕ್ಕಳಿಗೆ ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಸೊ ಆ ಪ್ರತಿಭೆಗೆ ಒಂದು ಅವಕಾಶ ಬೇಕಾಗಿರುತ್ತೆ. ಆ ಮಕ್ಕಳಲ್ಲಿ ಯಾವ ಪ್ರತಿಭೆ ಇದೆ ಅಂತ ಹೇಳಿ, ಯಾವುದು ಒಂದು ಎಕ್ಸ್ಟ್ರಾ ಟ್ಯಾಲೆಂಟ್ ಅಂತಾರಲ್ಲ, ಅದು ಯಾವ ಮಕ್ಕಳಲ್ಲಿದೆ ಅಂತ ಹೇಳಿ ನಿಜವಾಗ್ಲೂ ಯಾರಿಗೂ ಕೂಡ ಗೊತ್ತಿರಲ್ಲ, ಯಾವ ಪೇರೆಂಟ್ಸಿಗೆ ಕೂಡ ಗೊತ್ತಾಗಿರಲ್ಲ. ಹಾಗೆ ಅವರು ಬೆಳೀತಾ ಬೆಳೀತಾ ಅವರಲ್ಲಿ ಯಾವ ಅಭ್ಯಾಸಗಳಿದೆ, ಅವರಿಂದ ಏನು ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ಕೂಡ ಪ್ರತಿಯೊಂದು ನಾವು ತಿಳ್ಕೊಬೇಕಾಗುತ್ತೆ. ಸೊ ಅದಕ್ಕೆ ಆದಂತಹ ನಾವು ಅವಕಾಶಗಳು ಕೊಡಬೇಕು. ಅವಕಾಶನೇ ಕೊಡದೇ ಇರನೇ ನಮ್ಮ ಮಕ್ಕಳು ಯಾವುದ್ರಲ್ಲೂ ಇಲ್ಲ ಯಾವುದ್ರಲ್ಲೂ ಇಲ್ಲ ಅಂಥೇಳಿ ಬೇರೆ ಮಕ್ಕಳಿಗೆ ಕಂಪೇರ್ ಮಾಡೋದನ್ನು ಬಿಟ್ಟು ನಮ್ಮ ಮಕ್ಕಳಲ್ಲಿ ಯಾವುದೆಲ್ಲ ಪ್ರತಿಭೆ ಇದೆ, ಯಾವ ರೀತಿ ಎಲ್ಲ ಅವರು ಹೊರಗೆ ಹಾಕ್ಬೋದು ಅವ್ರ ಪ್ರತಿಭೆನ ಅಂಥೇಳಿ ಅವರಿಗೆ ಆದಷ್ಟು ನಾವು ಪೇರೆಂಟ್ಸ್ ಅದರ ಸಪೋರ್ಟಿವ್ ಆಗಿರಬೇಕು. ಆವಾಗ ಮಾತ್ರ ನಮ್ಮ ಮಕ್ಕಳಿಗೆ ಯಾವುದೆಲ್ಲ ಪ್ರತಿಭೆ ಇದೆ, ಅವರಲ್ಲಿ ಏನೆಲ್ಲ ಮಾಡೋಕ್ಕೆ ಸಾಧ್ಯ. ಸುಮ್ಮನೆ ಕೂತು ಅವ್ರ ಮಕ್ಕಳು ಆ ಥರ ಮಾರ್ಕ್ಸ್ ತೆಗಿತಾರೆ, ಈ ಥರ ಮಾರ್ಕ್ಸ್ ತೆಗಿತಾರೆ, ನೀನು ಇಷ್ಟು ಕಮ್ಮಿ ಮಾರ್ಕ್ಸ್ ತೆಗ್ದಿದೀಯಾ, ಅಷ್ಟು ಕಮ್ಮಿ ಮಾರ್ಕ್ಸ್ ತೆಗ್ದಿದೀಯಾ, ಅವನ್ನೆಲ್ಲ ಹೇಳೋದು ಬಿಡಬೇಕು. ಒಬ್ಬರು ಓದೋದ್ರಲ್ಲಿ ಮುಂದಿದ್ದರೆ ಒಬ್ಬರು ಆ್ಯಕ್ಟಿವಿಟೀಸಲ್ಲಿ, ಡ್ಯಾನ್ಸಲ್ಲಾಗಿರ್ಬೋದು, ಸಿಂಗಿಂಗಲ್ಲಾಗಿರ್ಬೋದು, ಇನ್ನು ಈ ವೀಣೆಯಲ್ಲಾಗಿರ್ಬೋದು, ಈ ಥರ ಕ್ರಾಫ್ಟಲ್ಲಿ ಇದರಿಂದನೇ ಎಷ್ಟೋ ಜನ ಎಷ್ಟೋ ಮಕ್ಕಳು ಸಾಧನೆ ಮಾಡಿರೋದು ಕೂಡ ನೋಡಿದ್ದೀರಾ. ಸೊ ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ನನ್ನ ಮಗಳಲ್ಲಿ ನಾನು ಕೂಡ ಕೆಲವೊಂದು ಟೈಮ್ ಬೈತಾ ಇದ್ದೆ, ಏ ಯಾವಾಗ ನೋಡಿದರೂ ಪೇಪರ್ ಕಟ್ ಮಾಡ್ತೀಯಾ, ಯಾವಾಗ ನೋಡಿದರೂ ಕ್ರಾಫ್ಟ್ ಕಟ್ ಮಾಡ್ತೀಯಾ ಅಂತ ಹೇಳಿ. ಇತ್ತೀಚಿನ ದಿನಗಳಲ್ಲಿ ಫೋನ್ ಒಂದು ಕೊಟ್ಬಿಟ್ಟು ಮಕ್ಕಳು ಆಟಾಡಿ ಆಟಾಡಿ ಅಂತ ಬಿಟ್ಬಿಡ್ತೀವಿ. ಸೊ ಆ ತಪ್ಪು ಕೂಡ ಮೊದಲು ನಾನು ಮಾಡ್ತಾಯಿದ್ದೆ, ಬಟ್ ನಂಗೆ ಗೊತ್ತಿರಲಿಲ್ಲ ಆ ಫೋನ್ ಕೊಡೋದ್ರಿಂದ ಇಷ್ಟೆಲ್ಲ ಯೂಸ್ ಆಗುತ್ತೆ ಅಂತೇಳಿ. ಹೌದು, ನಾನು ಕೊಟ್ಟಿರೋಂತಹ ಕೆಲವೊಬ್ಬರು ಅಂತಿದ್ರು, ಸೊ ಯಾವಾಗ ನೋಡಿದ್ರು ನಿನ್ನ ಮಗಳಿಗೆ ಫೋನ್ ಕೊಡ್ತಾ ಇರ್ತೀಯ ಅಂತ. ಅಷ್ಟೊಂದೇನು ಕೊಟ್ಟಿಲ್ಲ. ಸೊ ಎಲ್ಲ ಆಟ ಆಡಿ ಓದ್ಕೊಂಡು ಫ್ರೀ ಟೈಮಲ್ಲಿ ಕೂಡ ಅವಳಿಗೆ ಫೋನ್ ಕೊಡ್ತಾಯಿದ್ದೆ. ಸೊ ಆ ಟೈಮಲ್ಲಿ ಅವಳು ನನ್ನ ಮಗಳು ಯೂಸ್ ಮಾಡ್ಕೊಂಡಿದ್ದು ಈ ರೀತಿಯಾಗಿ ಒಂದೇನೋ ಅಚೀವ್ ಮಾಡೋ ರೀತಿ ಯೂಸ್ ಮಾಡ್ಕೊಂಡಿದ್ದಾಳೆ. ನಿಜವಾಗ್ಲೂ ಖುಷಿಯಾಗುತ್ತೆ ನನ್ನ ಮಗಳ ವಿಚಾರದಲ್ಲಿ. ಯಾಕಂದರೆ ಇವಾಗಿನ ಮಕ್ಕಳು ಫೋನ್ ಕೂತ್ಕೊಂಡು ನೋಡ್ತಾರೆ ನೋಡ್ತಾರೆ. ಸೊ ಕಂಪ್ಲೇಂಟ್ ಒಂದೇ ಆಗಿರುತ್ತೆ, ಫೋನ್ ನೋಡೋದು, ಫೋನಿಂದ ಯೂಸ್ ಆಗೋದು ಅದನ್ನಷ್ಟೇ ಮ ಯಾರೂ ಯೋಚನೆ ಮಾಡಲ್ಲ. ಫೋನ್ ನೋಡ್ಕೊತ ಕುತ್ಕೊಂತಾರೆ ಅಂತ ಅಂತಾರಷ್ಟೇ. ಬಟ್ ಒಂದು ಈ ಫೋನು ಎಷ್ಟು ಅನುಕೂಲನೋ ಅಷ್ಟೇ ಅನನುಕೂಲ ಇದೆ, ಒಪ್ಕೊತೀನಿ. ಬಟ್ ಅದು ನಮ್ಮ ಕೈಯಲ್ಲಿರುತ್ತೆ, ಅದನ್ನು ನಾವು ಯಾವ ರೀತಿ ರಿಸೀವ್ ಮಾಡ್ಕೋಬೇಕು, ಯಾವ ರೀತಿ ಅದನ್ನು ಉಪಯೋಗಿಸ್ಕೋಬೇಕು. ಮಕ್ಳಿಗೆ ಫೋನ್ ಕೊಟ್ಟು ಕೂರಿಸ್ತೀರಾ, ಸೊ ಹೌದು ತಪ್ಪು, ಅದು ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಬ್ರೈನಿಗೆ ಎಫೆಕ್ಟ್ ಆಗುತ್ತೆ, ಅವ್ರ ಬೆಳವಣಿಗೆಯಲ್ಲಿ ಎಫೆಕ್ಟ್ ಆಗುತ್ತೆ, ಓಕೆ. ಅದಕ್ಕೂ ಒಂದು ಲಿಮಿಟೇಷನ್ ಅಂತ ಇದ್ದಾಗ ಯಾವುದೇ ರೀತಿ ಅನುಕೂಲ ಅನಾನುಕೂಲ ಆಗಲ್ಲ. ಸೊ ಅದರಿಂದ ಅನುಕೂಲನೇ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟು ಹೇಳಬೇಕು ಅನಿಸ್ತು. ನಿಮ್ಮ ಮಕ್ಕಳಲ್ಲೂ ಯಾವ್ಯಾವುದೆಲ್ಲ ಏನಂತಾರೆ ಪ್ರತಿಭೆ ಇದೆ ಅಂತ ಹೇಳಿ ನೀವು ಒಂದು ಅವಕಾಶ ಕೊಟ್ಟು ನೋಡಿ. ಸೊ ಫೋನಿಂದನೇ ಕೊಟ್ಟು ಅವಕಾಶ ಕೊಡಿ ಅಂತ ಹೇಳ್ತಾ ಇಲ್ಲ. ನನ್ನ ಮಗಳು ಫೋನಿಂದ ಏನು ಯೂಸ್ ಆಗಿದೆ, ಯಾವುದೆಲ್ಲ ಕ್ರಾಫ್ಟ್ ಮಾಡಿದ್ದಾಳೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ, ಮೊದಲನೇದಾಗಿ ತಿಳಿಸ್ತಾ ಹೋಗ್ತೀನಿ. ಇನ್ನು ಮೊದಲನೇದಾಗಿ ದೇವರಿಂದನೇ ಸ್ಟಾರ್ಟ್ ಮಾಡೋಣ. ಹೋದ ಸತಿ ಗಣೇಶ ಹಬ್ಬ ಇತ್ತು. ಹೋದ ವರ್ಷ ಗಣೇಶ ಹಬ್ಬದಲ್ಲಿ ಅವ್ರ ಸ್ಕೂಲಲ್ಲಿ ಗಣೇಶ ಮಾಡಬೇಕು ಅಂತ ಹೇಳಿ ಹೇಳಿದಾಗ, ಸೊ ಕ್ಲೇಯಲ್ಲಿ ಮಾಡಿ ಇಲ್ಲ ಮಣ್ಣಲ್ಲಿ ಮಾಡಿ ಅಂತ ಹೇಳಿದರು, ಓಕೆನಾ. ಆವಾಗ ನನ್ನ ಮಗಳಿಗೆ ಕ್ಲೇದಲ್ಲಿ ಮಾಡೋಕ್ಕೋದ್ಲು. ಬಟ್ ಕ್ಲೇ ಚಿಕ್ಕ ಚಿಕ್ಕದಿರೋದ್ರಿಂದ ಅಷ್ಟು ಫಿನಿಶಿಂಗ್ ಬರಲಿಲ್ಲ, ಕಲರ್ ಕಲರ್ ಆಯ್ತು. ಆದರೂ ಸೊ ಅವಳ ವಯಸ್ಸಿಗೆ ಅವಳು ಮಾಡಿದ್ದು ದೊಡ್ಡದು ಸಾಧನೆ ಅಂತ ನಾನು ಹೇಳೋಕ್ಕೆ ಖುಷಿ ಪಡ್ತೀನಿ. ಏಕೆಂದರೆ ನನ್ನ ಮಗಳಿನ್ನೂ ಆಲ್ರೆಡಿ ತರ್ಡ್ ಸ್ಟ್ಯಾಂಡರ್ಡ್ ಇದ್ಲು, ಥರ್ಡ್ ಅಲ್ಲ ಸೊ ಸಾರಿ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ಲು. ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಅವ್ರ ಸ್ಕೂಲಲ್ಲಿ ಈ ರೀತಿ ತುಂಬ ಆ್ಯಕ್ಟಿವಿಟೀಸ್ ಮಾಡಿಸ್ತಾನೆ ಇರ್ತಾರೆ. ಆವಾಗ ಗಣೇಶನ ಹಬ್ಬದಲ್ಲಿ ಮಾಡಿದ್ಲು. ಸೊ ಅವಳಿಗೆ ಆ ಗಣೇಶ ಒಂದು ಕ್ಲೇದಾಗ ಮಾಡಿದಾಗಿಂದ ಸೊ ಮಣ್ಣಿನಲ್ಲೇ ಮಾಡಬೇಕು ಅಂತ ಇಂಟ್ರೆಸ್ಟ್ ಬಂತು. ಸೊ ಆವಾಗ ನನಗೆ ನನ್ನ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂದರೆ ನಾವೆಲ್ಲ ಜೊತೆಗೆ ಬ ಬೆಳೆದಿದ್ವಿ. ಸೊ ಅವರನ್ನು ಅಣ್ಣ ತಮ್ಮ ರೀತಿ ಅಕ್ಕಪಕ್ಕ ಅಂದಿದ್ವಿ. ಸೊ ನನ್ನ ಬ್ರದರ್ ಒಬ್ಬರು ಹೀಗೆ ಅಂತ ಹೇಳಿದಾಗ ಅವಳು ಕ್ರಾಫ್ಟ್ ಮಾಡಿ ಕ್ಲೇದಲ್ಲಿ ಹಾಕಿ ಸ್ಟೇಟಸ್ ಹಾಕಿದಾಗ ಸೊ ತುಂಬ ಚೆನ್ನಾಗಾಗಿದೆ. ಅವರು ಕೂಡ ಚಿಕ್ಕವರಿದ್ದಾಗಿಂದ ಅವ್ರ ಅಪ್ಪಾಜಿಯವರು ಗಣೇಶನ ಮಾಡಿ ಮಣ್ಣಲ್ಲೇ ಗಣೇಶನ ಮಾಡಿ ಸೇಲ್ ಮಾಡ್ತಾಯಿದ್ರು ನಮ್ಮೂರಲ್ಲಿ. ಅದಾದ ನಂತರ ನನ್ನ ಮಗಳು ನೋಡಿ ಸೊ ತುಂಬ ಚೆನ್ನಾಗಿ ಮಾಡ್ತಾಳೆ ಶ್ವೇತಾ, ನಿನ್ನ ಮಗಳು ಕೂಡ. ಸೊ ಅವಳಿಗೆ ಯಾಕೆ ಮಣ್ಣಲ್ಲಿ ಟ್ರೈ ಮಾಡ್ಬೋದು ಅಂದಕ್ಕೆ ಮಣ್ಣಿಲ್ಲ ಅಣ್ಣ ಅಂತ ಹೇಳಿದ್ದಕ್ಕೆ ಸೊ ಅವರು ಅವರ ಕೆಲಸ ಬಿಟ್ಬಿಟ್ಟು ಅವರು ವರ್ಕ್ ಬಿಟ್ಬಿಟ್ಟು ನನ್ನ ಮಗಳಿಗೆ ಅಂತ ಬಸ್ಸಲ್ಲಿ ಮಣ್ಣು ಪಾರ್ಸಲ್ ಮಾಡಿದರು. ಅದು ಯಾವುದು ಅಂದರೆ ಅವ್ರ ರಿಲೇಟಿವಲ್ಲಿ ಇವಾಗಲೂ ಕೂಡ ಅವ್ರು ಗಣೇಶನ ಮಾಡಿ ಮಣ್ಣಲ್ಲಿ ಗಣೇಶನ ಹಬ್ಬದ ಟೈಮಲ್ಲಿ ಸೇಲ್ ಮಾಡ್ತಾರೆ. ಅವ್ರ ಮನೆಯಲ್ಲಿ ಮಣ್ಣು ಇಸ್ಕೊಂಡು ಬಸ್ಸಲ್ಲಿ ಪ್ಯಾಕ್ ಮಾಡಿ ಬಸ್ಸಲ್ಲಿ ನನ್ನ ಮಗಳಿಗೆ ಕಳಿಸಿದ್ರು. ಸೊ ಆ ಮಣ್ಣು ಕೂಡ ವೇಸ್ಟ್ ಮಾಡಿಲ್ಲ, ಹಾಗೆ ಇಟ್ಕೋ, ಮತ್ತೆ ಕ್ರಾಫ್ಟ್ ಮಾಡಬೇಕಾದ್ರೆ ನೀರಲ್ಲಿ ನೆನೆಸಿ ಮಾಡಿ ಅಂತ ಹೇಳಿದರು. ಆ ಟೈಮಲ್ಲಿ ಮಾಡಿದ್ದಿದ್ದು ಗಣೇಶ ಕ್ಲೇದಲ್ಲಿ ಮಾಡಿದ್ದು. ಆ ಟೈಮಲ್ಲಿ ಗಣೇಶನ ಮಾಡೋಕ್ಕೆ ಅಂತ ಹೋದ್ಲು ಪಾಪ, ಗಣೇಶ ಎಲ್ಲ ಮಾಡಿದ್ಲು. ಅವಳ ವಯಸ್ಸಿಗೆ ಮೀರಿನೇ ತುಂಬ ಚೆನ್ನಾಗೇ ಬಂತು ಗಣೇಶ. ಅದಾದಮೇಲೆ ಬಸವಣ್ಣನ ಮಾಡಬೇಕು ಅಂತೇಳಿ ಬಸವಣ್ಣನ ಕೂಡ ಯೂಟ್ಯೂಬಲ್ಲೇ ನೋಡಿಕೊಂಡು ಬಸವಣ್ಣನ ಮಾಡಿದ್ಲು. ಹಾಗೆ ನೋಡಿ ಇದೊಂದು ಇದು ಕೂಡ ಮಣ್ಣಿಂದ ಮಾಡಿದ್ದು. ಸೊ ನಾಗ ಎಡೆ ಎತ್ಕೊಂಡಿರೋ ಶಿವಲಿಂಗನ ಮಾಡಬೇಕು. ಇದರಲ್ಲೇನೋ ಹೇಳ್ತಾ ಇದ್ಲು, ಇಲ್ಲಿ ಹೋಲ್ಸ್ ಬೇರೆ ಮಾಡಿದಾಳೆ ನೋಡಿ, ಹೋಲ್ಸ್ ಚಿಕ್ಕ ಕಾಣಿಸ್ತಾ ಇದೆ ಅಂದ್ಕೊಂಡಿನಿ. ಇಲ್ಲೇನೋ ಕರ್ಪೂರ ಹಚ್ಚಿದರೆ ಇಲ್ಲಿ ಹೊಗೆ ಬರುತ್ತೆ ಅಂತ ಹೇಳ್ತಾ ಇದ್ಲು. ಸೊ ಟ್ರೈ ಕೂಡ ಮಾಡಿಲ್ಲ. ಇದು ಕೂಡ ಮಣ್ಣಲ್ಲೇ ಮಾಡಿದಾಳೆ. ಕುಂಭ ದೇವ್ರಿಗೆ ಏನು ಬೇಕೋ ಸುಮಾರಷ್ಟು ಫ್ರೂಟ್ಸ್ ಎಲ್ಲ ಮಾಡಿದ್ಲು. ಮೊನ್ನೆ ಕ್ರಾಫ್ಟ್ಗೆ ಅಂತ ತಗೊಂಡೋಗಿದ್ಲು ಸ್ಕೂಲಲ್ಲಿ. ಮತ್ತೆ ಇದೇ ಸತಿ ಈ ಸತಿನೂ ಕೂಡ ಗಣೇಶ ಆ್ಯಕ್ಟಿವಿಟೀಸ್ ಮಾಡಿಸಿದ್ರು. ತುಂಬ ಚೆನ್ನಾಗಿ ಬಂತು ಹೋದ ಸತಿಗಿನ್ನ ಈ ಸತಿ. ಸೊ ಅದಕ್ಕೆ ಅವ್ರು ಕೊಟ್ಟಿಲ್ಲ. ಸೊ ಅದಾದ ನಂತರ ಇದು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಮಾಡಿದ್ದು ಆ್ಯಕ್ಟಿವಿಟೀಸ್ ಕೊಟ್ಟಿದ್ದರು. ಅಂದರೆ ಏನಂದರೆ ಇದು ವೆಹಿಕಲ್ಸ್ ಬಗ್ಗೆ ಒಂದು ಸಿಲಬಸ್ ಇತ್ತು. ಅಂದರೆ ವೆಹಿಕಲ್ ಬಗ್ಗೆ ಒಂದು ಲೆಸನ್ ಏನೋ ಇತ್ತು. ಆವಾಗ ವೆಹಿಕಲ್ಸ್ ಯಾವ್ಯಾವು, ಈ ರೋಡಿನಲ್ಲಿ ಓಡಾಡೋ ವೆಹಿಕಲ್ಸ್ ಯಾವುದು ಅಂತ ಹೇಳಿದಾಗ ಈ ಎತ್ತಿನ ಗಾಡಿ ಮಾಡಿದ್ಲು. ತುಂಬ ಕ್ಯೂಟಾಗಿದೆ ಅಂತ ಅನ್ಕೋತೀನಿ. ನೋಡಿ ಎತ್ತಿರಲಿಲ್ವಲ್ಲ, ಅವಳು ಒಂದು ಪೇಪರ್ ಕಟ್ ಮಾಡಿಬಿಟ್ಟು ಎತ್ತಿನ ಥರ ಮಾಡಿದ್ಲು. ಸೊ ಸೂಪರ್ ಕ್ಯೂಟಾಗಿ ಕೂಡ ಇತ್ತು. ಹಾಗೆ ಏರೋಪ್ಲೇನ್ ಕೂಡ ಮಾಡಿದ್ಲು. ಇವೆರಡು ಆ್ಯಕ್ಟಿವಿಟೀಸ್ ಮಾಡಿ ಇದ್ರ ಬಗ್ಗೆ ಅವಳಿಗೆ ಎಕ್ಸ್ಪ್ಲೈನ್ ಮಾಡೋದಿತ್ತು, ಆವಾಗ ಮಾಡಿದ್ದಿದ್ದು. ಇದು ಬಂದುಬಿಟ್ಟು ಹಾಗೆ ಕುಂಕುಮ ಬಟ್ಲು ಅಂತ ಹೇಳಿ ಸುಮ್ಮನೆ ಫ್ರೀ ಟೈಮಲ್ಲಿ ಇವಳು ಕೂತ್ಕೊಂಡು ಫೋನ್ ನೋಡ್ತಾಳೆ ಅಂತ ಫೋನಲ್ಲೇ ನೋಡಿ ಮಾಡಿರೋದೇನಲ್ಲ ಇವೆಲ್ಲ ಸುಮಾರಷ್ಟು. ಹಾಗೆಯೇ ಅವಳು ಅವಳ ಒಂದು ಏನಂತಾರೆ ಬುದ್ಧಿ ಉಪಯೋಗಿಸಿ ಮಾಡಿರೋ ಅಂಥವು. ಕುಂಕುಮ ಬಟ್ಲು ಅಂತ ಏನೋ ಕುಂಕುಮ ಬಟ್ಲು ಮಾಡಿದ್ಲು. ಇದು ಕ್ರಿಸ್ಮಸ್ ಟೈಮಲ್ಲಿ ಅವಳೇ ಓನಾಗಿ ಕ್ರಿಯೇಟ್ ಮಾಡಿ ಈ ಥರ ಯಾವಾಗೋ ನೋಡಿರ್ತಾಳೆ. ಸೊ ಅದನ್ನು ಅವಳು ಟ್ರೈ ಮಾಡ್ತಾಳೆ ಅಷ್ಟೆ. ಈ ಥರ ಪೇಪರ್ ಬೇಕು ಪೇಪರ್ ಬೇಕು ಅಂತ ಇರೋ ಅಂಥ ವೇಸ್ಟ್ ಪೇಪರ್ನು ಕೂಡ ತುಂಬಾ ಯೂಸ್ ಮಾಡಿದ್ದಾಳೆ ಇದರಲ್ಲಿ. ಈ ಪುಟ್ ಪುಟ್ ಪೇಪರ್ ಕ್ರಾಫ್ಟ್ ಮಾಡ್ಬೇಕಾದ್ರೆ ಬಿಸಾಕ್ತೀವಿ. ಸೊ ನನ್ನ ಮಗಳು ಬಿಸಾಕಿಲ್ಲ, ಅದನ್ನು ಈ ರೀತಿ ಆ್ಯಕ್ಟಿವಿಟೀಸ್ ಮಾಡಿದ್ದಾಳೆ. ಇನ್ನು ಇದು ಪೌಚ್ ಅಂತೆ. ಸೊ ವೇಸ್ಟ್ ಪೇಪರ್ ಅಂತ ನಾವು ಬಿಸಾಕ್ತೀವಿ. ಕೆಲವೊಂದು ಸೈಮ್ ಒಳ್ಳೆ ಪೇಪರು ಕಟ್ ಮಾಡಿದ್ದಾಳೆ. ಸೊ ಪೌಚ್ ಅಂತೇಳಿ ಪೌಚ್ ಮಾಡ್ಕೊಂಡಿದ್ದಾಳೆ ನೋಡಿ. ನೋಡಿ ಇನ್ನು ಫೋಟೋ ಸಿಕ್ಕಿದೆ ಅದೇ ಟೈಮಲ್ಲಿ ನಂದು, ನಮ್ಮ ಮನೆಯವ್ರದ್ದು, ಅವ್ರ ಅಪ್ಪ ಅಮ್ಮನ ಫೋಟೋ ಅಂತೇಳಿ. ಅದು ಒಂದು ಆ್ಯಕ್ಟಿವಿಟೀಸು ಮಕ್ಕಳಿಗೆಲ್ರಿಗೂ ಬರಲ್ಲ. ಆ ಕಡೆ ಈ ಕಡೆ ಒಂದು ಹಾರ್ಟೆಲ್ಲ ಇಟ್ಬಿಟ್ಟು ಅದರೊಂದು ಕ್ಯೂಟಾಗಿ ಒಂಥರ ಏನೋ ಒಂಥರ ಕ್ಯೂಟಾಗಿ ಅವಳಿಗೇನು ಖುಷಿ ಸಿಗುತ್ತೋ ಅದರಲ್ಲಿ ಮಾಡಿದ್ದಾಳೆ. ಇನ್ನು ಬಂದುಬಿಟ್ಟು ಇನ್ನೊಂದು ಆ್ಯಕ್ಟಿವಿಟೀಸ್ ಏನು ಮಾಡಿದ್ದಾಳೆ ಅಂದರೆ ಇನ್ನೊಂದು ಕ್ರಾಫ್ಟು. ಸೊ ಸಾರಿ ನೋಡಿ, ಈ ಥರ ಬುಕ್ ಲೈಟ್ ಏನೋ ಒಂಥರ ಮಾಡ್ಕೊಂಡಿದ್ದಾಳೆ. ಬುಕ್ ಲೈಟ್ ಮಾಡಿಕೊಂಡು ಅದರಲ್ಲಿ ಏನೋ ನೇಮ್ ಬರ್ಕೊಂಡಿದ್ದಾಳೆ, ಮೈ ಮಿನಿ ನೋಟ್ಸ್ ಅಂತೆ. ಫಿಫ್ತ್ ಸ್ಟ್ಯಾಂಡರ್ಡ್ ಮೊನ್ನೆ ರೀಸೆಂಟಾಗಿ ಮಾಡಿದ್ದಾಳೆ ಅನ್ಕೋತೀನಿ. ಅಲ್ಲೇನೋ ಒಂದು ಪೇಪರ್ ಕಟ್ ಮಾಡಿದ್ದಾಳೆ. ಇಲ್ಲೆಲ್ಲ ಏನೋ ಡ್ರಾಯಿಂಗ್ ಎಲ್ಲ ಮಾಡಿಟ್ಕೊಂಡಿದ್ದಾಳೆ. Cute cute dolls, my friend Khushi ಅಂತೆ, ಗಣಿಕಾ. ಆಹಾ ನೋಡಿ ಎಷ್ಟು ಕ್ಯೂಟಾಗಿ ಫ್ರೆಂಡ್ಸ್ ಬುಕ್ಕು ಡ್ರಾಯಿಂಗ್ ಮಾಡ್ಕೊಂಡಿದ್ದಾಳೆ ನೋಡಿ ನೋಡಿ ನೋಡಿ. ಹಾ ಹಾ ಶ್ರೇಯಾ, ಓಹೋ ಶ್ರೇಯಾ ಅಂತ ಇವಳು. ಓಕೆ, ಚೆನ್ನಾಗಿದೆ ಅಲ್ವಾ ನೋಡಿ. ಆಮೇಲೆ ನಾವು ಊರಿಗೆ ಹೋದಾಗ ನಮ್ಮ ಮನೆ ಹತ್ರ ತುಂಬ ನವಿಲು ಬರುತ್ತೆ. ಆ ನವಿಲು ಗರಿ ಬೇಕು ಅಂತೇಳಿ ಅದನ್ನು ಒಂದು ಗುಚ್ಛ ಥರ ಕ್ರಾಫ್ಟ್ ಮಾಡಿ ಇಟ್ಕೊಂಡಿದ್ದಾಳೆ. ಮಕ್ಕಳಿಗೆ ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಇರಬೇಕು. ಇದು ಒಂದು ಮೆಮೊರೀಸು ಕಲೆಕ್ಟ್ ಮಾಡ್ಕೊಳಕ್ಕೆ. ಇನ್ನು ಸ್ಕೂಲಲ್ಲಿ ಕೆಲವೊಂದು ಟೈಮ್ ಆ್ಯಕ್ಟಿವಿಟೀಸ್ ಮಾಡಿಸಿದಾಗ ಕಲರ್ ಪೇಪರಲ್ಲಿ ಈ ಥರ ಮೊಗ್ಗಿನ ಟೈಪ್ ಒಂದು ಹೂ ಮಾಡಿದ್ದಾಳೆ. ಆಮೇಲೆ ಒಂದು ಈ ಗ್ಲಾಸ್ ಲೋಟಕ್ಕೆ, ಈ ಲೋಟಕ್ಕೆ ಇದನ್ನು ಪೇಪರ್ನೇನೋ ಫೋಲ್ಡ್ ಮಾಡಿ ಮಾಡಿ ಒಂದು ರೋಸ್ ಥರ ಮಾಡಿಟ್ಕೊಂಡಿದ್ದಾಳೆ ನೋಡಿ. ಇದು ಬಂದುಬಿಟ್ಟು ಪೆನ್ ಸ್ಟ್ಯಾಂಡ್ ಅಂತೆ, ಈ ಥರ ಪೆನ್ ಸ್ಟ್ಯಾಂಡು ಪೆನ್ ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾಳೆ. ಹಾಗೆ ಬಂದುಬಿಟ್ಟು ಇದು ಅವರ ಸ್ಕೂಲಲ್ಲಿ ಮದರ್ಸಿಗೆ ಪಾದಪೂಜೆ ಇಟ್ಕೊಂಡಿದ್ರು. ಸೊ ಆವಾಗ ಮದರ್ ಕಡೆಯಿಂದ ಒಂದು ಮದರ್ಸಿಗಾಗಿ ಪೇರೆಂಟ್ಸಿಗಾಗಿ ಪಾದಪೂಜೆ ಮಾಡಿಸಿ ಏನಾದರೂ ಗಿಫ್ಟ್ ಕೊಡಬೇಕು ಅಂದರೆ ಏನಾದರೂ ನಿಮ್ಮ ಮೆಮೊರೀಸ್ನ ಬರೆದು ಕೊಡಬೇಕು ಅಂತ ಹೇಳಿದಾಗ ಈ ರೀತಿ ಬರೆದಿದ್ಲು. ನಾನು ಒಂದೇ ಕೈಯಲ್ಲಿ ವೀಡಿಯೋ ಮಾಡ್ತಿರೋದ್ರಿಂದ ಯಾವುದೋ ಅಷ್ಟು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ಕ್ಷಮಿಸಿ. ನೋಡಿ, ಈ ರೀತಿ ಆ್ಯಕ್ಟಿವಿಟೀಸ್ ಮಾಡಿ ಕೊಟ್ಟಿದ್ಲು. ಈ ರೀತಿ ಒಂದು ಗ್ರೀಟಿಂಗ್ ಥರ ಕೊಟ್ಟಿದ್ಲು. ಅದಾದ ನಂತರ ಇದು ಕ್ರಾಫ್ಟು. ಸೊ ಮೊನ್ನೆ ಫಾದರ್ಸ್ ಡೇ ಇತ್ತಲ್ವ, ಫಾದರ್ಸ್ ಡೇಗೆ ಏನಾದರೂ ಆ್ಯಕ್ಟಿವಿಟೀಸ್ ಮಾಡ್ಬೋದು ಅಂತ ಹೇಳಿದಾಗ ಈ ರೀತಿ ಅವ್ರ ಪಪ್ಪಂದೆಲ್ಲ ಫೋಟೋಸ್ ಕಲೆಕ್ಟ್ ಮಾಡಿಕೊಂಡು ಈ ರೀತಿ ಏನಂತಾರೆ ಕ ಪೇಪರ್ ಕಟ್ ಮಾಡಿಬಿಟ್ಟು ಆ್ಯಕ್ಟಿವಿಟೀಸ್ ಮಾಡ್ಕೊಂಬಂದಿದ್ಲು. ಇದು ಬಂದುಬಿಟ್ಟು ಇದನ್ನು ಕೂಡ ಎಲ್ಲ ಸ್ಟಿಕ್ ಮಾಡಿದ್ಲು, ಅದರಲ್ಲೇ ಅಂದರೆ ಅಂಟಿಸಿದ್ಲು, ಅದು ಗಮ್ ಬಿಟ್ಬಿಟ್ಟಿದೆ. ಇಲ್ಲಿ ಬಂದುಬಿಟ್ಟು ಅವಳಿಗೆ ಏನೋ ಒಂದು ಫ್ಯಾಮಿಲಿ ಲವ್ ಅಂತೇಳಿ ಆ ಟೈಮಲ್ಲೇ ಕೊಟ್ಟಿದ್ದರು ಅವಳಿಗೆ. ಇಲ್ಲಿ ನೋಡಿ ಅವ್ರ ಪಪ್ಪನೊಂದು ಫೋಟೋ ಸ್ಟಿಕ್ ಮಾಡಿಬಿಟ್ಟು ಅಲ್ಲಿಗೊಂದು ಹಚ್ಚಿ, ಇಲ್ಲೊಂಥರ ಹಚ್ಚಿ, ಇಲ್ಲಿ ಒಂದೇನೋ ಬರೆದಿದ್ದಾಳೆ, my for everything thank you if youngest hero is my. ಈ ಥರ ಎಲ್ಲ ಕ್ಯೂಟ್ ಕ್ಯೂಟಾಗಿ ಕ್ರಾಫ್ಟ್ ಮಾಡಿದ್ಲು. ಈ ರೀತಿ ತುಂಬಾ ಇದೆ ಕ್ರಾಫ್ಟು. ಹಾಗೆ ಹ್ಯಾಂಗಿಂಗ್ ಮಾಡೋವಂಥ ಮನೆಯಲ್ಲಿ ಫ್ರೀ ಟೈಮಲ್ಲಿದ್ದಾಗ ಹ್ಯಾಂಗ್ ಮಾಡೋ ಅಂಥ ಕ್ರಾಫ್ಟ್ಸ್ ಕೂಡ ಇದೆ, ತೋರಿಸ್ತೀನಿ.
ಸೊ ಈ ಕ್ರಾಫ್ಟ್ ಕೂಡ ಕಾಣ್ತಾ ಇದೆ ಅನ್ಕೊತೀನಿ. ಇದು ಬಟರ್ಫ್ಲೈ ಕ್ರಾಫ್ಟು. ಇದು ಹ್ಯಾಂಗ್ ಮಾಡಿದ್ದಾಳೆ, ಸೊ ಹಂಗಾಗಿ ಅಲ್ಲಿಂದನೇ ಹ್ಯಾಂಗ್ ಮಾಡಿದಾಗ ಹೇಗೆ ಕಾಣುತ್ತೆ ಅಂತ ತೋರಿಸ್ತಿದ್ದೀನಿ. ಸೊ ನೋಡಿ, ಬಟರ್ಫ್ಲೈ, ಇದು ಬಟರ್ಫ್ಲೈ ಎಲ್ಲಿತ್ತು ಅಂತ ಹೇಳಿದರೆ ಅವಳು ಬರ್ಡೇ ಮಾಡಿದ್ವಲ್ಲ ರೀಸೆಂಟಾಗಿ, ಅದರಲ್ಲಿ ಡೆಕೋರೇಟಿಗೆ ಬಟರ್ಫ್ಲೈ ಹಾಕಿದ್ರು. ಆ ಬಟರ್ಫ್ಲೈನ ನಾವೆಲ್ಲ ಬಿಸಾಕ್ಬಿಡ್ತೀವಲ್ವ, ಸೊ ಬರ್ಡೇ ಆದಮೇಲೆ ಎಲ್ಲರೂ ಬಿಸಾಕ್ತೀರಿ. ಸೊ ನನ್ನ ಮಗಳು ಬಿಸಾಕಲಿಲ್ಲ, ರಟ್ಟಿನ ಪೇಪರಲ್ಲಿ ಸರ್ಕಲ್ ಮಾಡಿಕೊಂಡು ಅದರಲ್ಲಿ ಈ ಬಟರ್ಫ್ಲೈನೆಲ್ಲ ಅಂಟಿಸಿ ಅದ್ರ ಬಾಲ್ಸ್ ಕೂಡ ಡೆಕೋರೇಷನ್ಗೆ ಇಟ್ಟಿರ್ತಾರೆ, ಡೆಕೋರೇಷನ್ ಬಾಲೆ ಅದನ್ನು ಕೂಡ ಅದನ್ನು ಕೂಡ ಸ್ಟಿಕ್ ಮಾಡಿಬಿಟ್ಟು ಅದಕ್ಕೆ ಗಮ್ ಹಾಕಿ ಅಂಟಿಸಿ ಈ ಥರ ಲುಕ್ಕಿ ಈ ಥರ ಕಾಣ್ತಾ ಇದೆ ನೋಡಿ. ಈ ಥರ ಕ್ರಾಫ್ಟ್ ಮಾಡಿದ್ಲು. ನೆಕ್ಸ್ಟ್
ಇದು ಏನಂತೀರಾ ಅಂದರೆ, ಅವ್ರ ಸ್ಕೂಲಲ್ಲಿ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಬಾಕ್ಸಲ್ಲೆಲ್ಲ ಬಾಕ್ಸ್ ಕಿಟ್ ಕೊಡ್ತಾರಲ್ಲ, ಅದರಲ್ಲಿ ವೇಸ್ಟು ರಟ್ಟಿನ ಬಾಕ್ಸ್ ಬಂದಿತ್ತು. ಸೊ ಅದನ್ನು ಬಿಸಾಕ್ತೀವಿ. ಸೊ ನನ್ನ ಮಗಳು ಅದನ್ನು ಕಟ್ ಮಾಡಿ ನೋಡಿಕೊಂಡು welcome home ಅದೆಲ್ಲ ಕ್ರಾಫ್ಟ್ ಅವಳೇ ಮಾಡಿರೋದು. ಇದೆಲ್ಲ ಏನು ಡ್ರಾಯಿಂಗ್ ಅಲ್ಲ, ಇದ್ರದ್ದು ಪೇಪರ್ ಹಾಕಿ ಬರುತ್ತಲ್ಲ ಆ ಥರ ಮಾಡಿ ಇದು ಅವಳು ಮಾಡಿರೋದು, ಆರ್ಟ್ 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 ಮಾಡಿರೋದು ಅವಳು. ನೋಡಿ ಈ ರೀತಿ ಅದನ್ನು ಅಡುಗೆ ಮನೆಗೆ ಹೋಗಬೇಕಾದ್ರೆ ಹಾಕಿದ್ದಾಳೆ.
ಸೊ ಚೆನ್ನಾಗಿದೆ ಅಲ್ವಾ? ಈ ರೀತಿ ಮಕ್ಕಳು ಆ್ಯಕ್ಟಿವಿಟೀಸ್ನೆಲ್ಲ ಮಾಡಿದರೆ ತುಂಬಾ ಖುಷಿನೂ ಕೂಡ ಅನಿಸುತ್ತೆ. ಏನೋ ಇದನ್ನು ಹಾಕಿದಾಗ ನನ್ನ ಮಗಳು ಮಾಡಿದಾಳೆ, ಎಲ್ಲೋ ದುಡ್ಡು ಕೊಟ್ಟು ಎಲ್ಲೋ ತಗೊಂಬಂದು ಎಲ್ಲೋ ನಾವು ದುಡ್ಡು ಕೊಟ್ಟು ತಗೊಂಬಂದು ಹ್ಯಾಂಗ್ ಮಾಡಿ ಮನೆಯನ್ನೆಲ್ಲ ಡೆಕೋರೇಷನ್ ಮಾಡಿದಾಗ ಸಿಗೋವಂಥ ಸ್ಯಾಟಿಸ್ಫ್ಯಾಕ್ಷನ್ಗಿನ ಈ ರೀತಿ ನಮ್ಮ ಮನೆಯಲ್ಲಿರೋಂತಹ ಪುಟ್ಟ ಪುಟ್ಟ ಮಕ್ಕಳೇ ಈ ರೀತಿ ಕ್ರಾಫ್ಟೆಲ್ಲ ಮಾಡಿಬಿಟ್ಟು ಅದನ್ನು ಹ್ಯಾಂಗ್ ಮಾಡಿ ಅದನ್ನು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಯಾಕಪ್ಪ ನೆನಪಾಯ್ತು ಅಂದರೆ ಮನೆ ಚೇಂಜ್ ಮಾಡ್ತಿದ್ದೀವಲ್ವ, ಆ ಟೈಮಲ್ಲಿ ಇದನ್ನೆಲ್ಲ ತೆಗಿತಾ ತೆಗಿತಾ ಒಂದು ಕ್ರಾಫ್ಟ್ ತೋರಿಸ್ಬಿಡೋಣ ಅಂತೇಳಿ ಸುಮಾರಷ್ಟು ದಿನ ಅನ್ಕೊತಾ ಇದ್ದೆ. ಅವಳು ಕೂಡ ರೇಗಿಸ್ತಾ ಇದ್ಲು, ತುಂಬ ದಿನವೇ ಆಯಿತು ಬಿಡಮ್ಮ ನೀನು ನನ್ನ ಕ್ರಾಫ್ಟ್ ತೋರ್ಸಕತ್ತಿ, ವೀಡಿಯೋ ಮಾಡೋಕತ್ತಿ ಅಂತೇಳಿ. ಸೊ ಹಾಗಾಗಿ ಮಾಡೇ ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ ಈ ರೀತಿ ಎಲ್ಲ ಮಾಡಿ ಹಾಕ್ಕೊಂಡ್ರೆ ಒಂಥರ ಖುಷಿನೇ ಬೇರೆ ಇರುತ್ತೆ. ಇದೊಂಥರ ಅವರಿಗೂ ಕೂಡ ಒಂದು ದೊಡ್ಡವರಾದಮೇಲೆ ಸೊ ನಾವು ಈ ರೀತಿ ಚಿಕ್ಕವರಿದ್ದಾಗಿಂದ ಮಾಡಿದ್ವಲ್ಲ ಅಂತ ಒಂದು ಮೆಮೊರಿ ಕಲೆಕ್ಟ್ ಕೂಡ ಅನಿಸುತ್ತೆ. ಅವರಿಗೂ ಕೂಡ ಒಂದು ಟೈಮಲ್ಲಿ ಖುಷಿ ಆಗ್ಬೋದು. ಇನ್ನು ಈ ಕಡೆ ವಿಚಾರ ಬಂದರೆ, ಇನ್ನು ಪ್ರೈಸಸ್ ವಿಚಾರ ಬಂದರೆ, ಸೊ ಸುಮಾರಷ್ಟು ಇನ್ನೂ ಬೀರಲ್ಲಿಟ್ಟಿದ್ದೀನಿ, ಅದು ಪ್ಯಾಕಿಂಗ್ ಬೇರೆ ಆಗಿದ್ದು. ಸೊ ಅದನ್ನು ಇನ್ನೊಂದು ಟೈಮ್ ತೋರಿಸ್ತೀನಿ. ಇನ್ನು ಭರತನಾಟ್ಯದಲ್ಲಿ ರೀಸೆಂಟಾಗಿ ಸುಮಾರಷ್ಟು ಸರ್ಟಿಫಿಕೇಟ್ಸ್ ಇದಾವೆ. ಭರತನಾಟ್ಯ ಅಂತಲ್ಲ, ನಮ್ಮ ಮಗಳಿಗೆ ಏನಂದರೆ ಕಲ್ಚರ ನಾವು ಎಷ್ಟು ನಾವು ಓದಿದ್ರ ಕಡೆ ಅವಳಿಗೆ ಏನು ಸಪೋರ್ಟಿವ್ ಆಗಿದ್ದೀವೋ ಅಷ್ಟೇ ನಾವು ಬಂದಿರೋದೇ ಆ್ಯಕ್ಚುಲಿ ಶಿವಮೊಗ್ಗಕ್ಕೆ ನನ್ನ ಮಗಳಿಗೆ ಅದರ್ ಆ್ಯಕ್ಟಿವಿಟೀಸ್ ಬಗ್ಗೆಯೂ ಕೂಡ ಇಂಟ್ರೆಸ್ಟ್ ಬರಬೇಕು. ನನ್ನ ಮಗಳಿಗೆ ಅದರ್ ಆ್ಯಕ್ಟಿವಿಟೀಸಲ್ಲೂ ಅವಳು ಏನಾದರೂ ಒಂದು ಸಾಧನೆ ಮಾಡಲೇಬೇಕು ಅಂತ ಹೇಳಿ ನಾವು ಎಲ್ಲ ಫೆಸಿಲಿಟೀಸು, ಅವಳ ಎಜುಕೇಷನ್ನು, ಅವಳು ಎಲ್ಲ ಪ್ರತಿಯೊಂದು ಮುಂದಿನ ಲೈಫಿಗೋಸ್ಕರನೇ ನಾವು ಶಿವಮೊಗ್ಗ ಸೆಟ್ಲಾಗಿದ್ದು. ಸೊ ಹಾಗಾಗಿ ಎಲ್ಲದರಲ್ಲೂ ಚಿಕ್ಕವಳಿದ್ದಾಗಿಂದನೂ ಅವಳು ಪಾರ್ಟಿಸಿಪೇಟ್ ಮಾಡ್ಕೋತಾನೆ ಬಂದಿದ್ದಾಳೆ, ಪ್ರೈಸ್ ತಗೊತಾನೆ ಬಂದಿದ್ದಾಳೆ. ಅದು ನಮ್ಗೆ ಇನ್ನೊಂದು ಒಂಥರ ಖುಷಿ. ದೇವ್ರು ಏನು ಕೊಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ದುಡ್ಡು ಕೊಡ್ತಾನೋ, ಶ್ರೀಮಂತಿಕೆ ಕೊಡ್ತಾನೋ, ರಿಲೇಷನ್ಶಿಪ್ ಕೊಡ್ತಾನೋ, ಬಂದು ಸಂಬಂಧಗಳು ಕೊಡ್ತಾನೋ, ಯಾರನ್ನೂ ಕೊಡ್ತಾನೋ ಯಾರನ್ನೂ ಬಿಡ್ತಾನೋ ಗೊತ್ತಿಲ್ಲ. ಆದರೆ ನನ್ನ ಮುದ್ದಾದ ಮಗಳಿಗೆ ಈ ರೀತಿ ಪ್ರತಿಭೆಗಳನ್ನ ಕೊಟ್ಟು ಎಲ್ಲೇ ಹೋದರೂ ಗೆದ್ದು ಬಾ ಅಂತ ಒಂದು ಆಶೀರ್ವಾದ ಕೊಟ್ಟಿದ್ದಾನೆ. ಅದು ಕೂಡ ನಮಗೆ ತುಂಬಾ ಖುಷಿಯಾಗುತ್ತೆ. ಇದು ನೋಡಿ, ಇದು ಮೊನ್ನೆ ರೀಸೆಂಟಾಗಿ ಭರತನಾಟ್ಯ ಪ್ರೋಗ್ರಾಮ್ ಇತ್ತು ಅಂತ ಹೇಳಿದ್ನಲ್ವಾ, ಸೊ ಆವಾಗ ಸರ್ಟಿಫಿಕೇಟ್ ಕೊಟ್ಟಿರೋದು. ಸೊ ಇದು ಬಂದುಬಿಟ್ಟು ಇದು ಓಲ್ಡ್ ಎಲ್ ಕೆ ಜಿಲಿ ನನ್ನ ಮಗಳು ಡ್ರ ರೈಮ್ಸ್ ಹೇಳಿದ್ಲು, ರೈಮ್ಸಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು. ಇನ್ನೊಂದು ಯಾವುದೋ ಸ್ಪೋರ್ಟ್ಸು, ಸೊ ನನಗಷ್ಟು ಸರ್ಟಿಫಿಕೇಟ್ ಇದೆ, ಸರ್ಟಿಫಿಕೇಟ್ ಬಟ್ ಅದು ಪ್ಯಾಕ್ ಮಾಡಿದ್ದೀನಿ. ಇನ್ನೊಂದು ಸರಿ ಅದು ಯಾವ್ಯಾವ ಸರ್ಟಿಫಿಕೇಟ್ ಇದೆ ಅಂತ ಸರ್ಟಿಫಿಕೇಟ್ದೆ ಒಂದು ವೀಡಿಯೋ ಮಾಡ್ತೀನಿ. ಆವಾಗ ಒಂದು ಫಸ್ಟ್ ಪ್ರೈಸ್ಗೆ ಗೋಲ್ಡ್ ಮೆಡಲ್ ಬಂದಿತ್ತು, ಇನ್ನೊಂದು ಸೆಕೆಂಡ್ ಪ್ರೈಸ್ ಬಂದಿತ್ತು. ಈ ಸೆಕೆಂಡ್ ಪ್ರೈಸ್ಗೆ ಇದನ್ನು ಕೊಟ್ಟಿದ್ದರು. ಇದು ಇನ್ನು ರೀಸೆಂಟ್ ಒಲಿಂಪಿಯಾಡಲ್ಲಿ ನನ್ನ ಮಗಳಿಗೆ ಗೋಲ್ಡ್ ಮೆಡಲ್ ಬಂದಿದೆ, ಸೊ ರ್ಯಾಂಕಿಂಗ್ ಬಂದಿದೆ ಅಂತ ಹೇಳಿ ಹೇಳಿದ್ನಲ್ಲ, ಅದು ಇದು ನೋಡಿ, ಅದು ಕೂಡ
ಗೋಲ್ಡ್ ಮೆಡಲ್ ಬಂದಿದೆ ಹೋದ ಸತಿ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ. ಇನ್ನು ರೀಸೆಂಟಾಗಿ ಮೊನ್ನೆ ಕೂಡ ಶೇರ್ ಮಾಡಿಕೊಂಡ್ಲು ಒಂದು ವೀಡಿಯೋದಲ್ಲಿ, ಗಣೇಶ ಚತುರ್ಥಿದು ಅವರು ಇನ್ಫಿನಿಟಿ ಆ್ಯಪ್ ಅಂತ ಇದೆ, ಆ ಆ್ಯಪಲ್ಲಿ ಕೊಟ್ಟಿರೋ ಅಂತಹ ಕೆಲವೊಂದು ಗಣೇಶನ ಡ್ರಾ ಮಾಡಿದರೆ ಫಸ್ಟ್ ಪ್ರೈಸ್ ಅಂತ ಇತ್ತು, ಫಸ್ಟ್ ಪ್ರೈಸ್, ಸೆಕೆಂಡು, ತರ್ಡ್ ಅಂತ ಇತ್ತು. ನನ್ನ ಮಗಳು ಕೂಡ ಡ್ರಾಯಿಂಗ್ ಮಾಡಿ ಅದಕ್ಕೆ ಕಲರ್ ಹಾಕಿದ್ಲು. ಸೊ ಅವಳಿಗೆ ಫಸ್ಟ್ ಪ್ರೈಸ್ ಬಂದಿದೆ. ಇದು ಗಣೇಶ ಚತುರ್ಥಿದು. ಇದು ಬಂದುಬಿಟ್ಟು ಬಿ ಎಸ್ ಎನ್ ಎಲ್, ಮೇಯ್ನಾಗಿ ಬಿ ಎಸ್ ಎನ್ ಎಲ್ ಡ್ರಾಯಿಂಗಿಂದು, ಯಾಕಂದರೆ ಇದು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ಕಾಂಪೀಟ್ ಮಾಡಿದ್ದು. ಸೊ ಆವಾಗ ಹೋದಾಗ ಇವಳಿಗೆ ಥರ್ಡ್ ಪ್ರೈಸ್ ಬಂದಿತ್ತು, ಅದು ಈ ಥರ್ಡ್ ಪ್ರೈಸು. ಸೊ ಇನ್ನೊಂದು ಇದೇ ವಿಡಿಯೋದಲ್ಲಿ ಖುಷಿ ವಿಚಾರ ಹಂಚ್ಕೋತೀನಿ, ವೆಯ್ಟ್ ಮಾಡಿ ಏನಂತ. ಸೊ ಇದು ಬಂದುಬಿಟ್ಟು ಇದು ಒಂದು ಪ್ರೈಸು ಸೈನ್ಸ್ ಎಕ್ಸಿಬಿಷನ್ ಮಾಡಿದರು ನನ್ನ ಮಗಳು, ಅದನ್ನು ಕೂಡ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ನಾನು ಆ್ಯಕ್ಚುಲಿ, ನೋಡಿಲ್ಲ ಅಂದರೆ ನೋಡ್ಕೊಬನ್ನಿ. ಆವಾಗ ಫಸ್ಟ್ ಪ್ರೈಸ್ ಬಂದಿತ್ತು. ಈ ಕೃಷಿ ಇಲಾಖೆರೆಲ್ಲ ಬಂದುಬಿಟ್ಟು ಗೈ ಇದೆ ಅಂತ ಜಡ್ಜಸ್ ಅಲ್ಲಿಂದ ಬಂದಿದ್ದರು. ಸೊ ಇವಳು ಎಕ್ಸ್ಪ್ಲೇಷನ್, ಇವಳು ಮಾಡಿರೋ ಅಂತಹ ಒಂದು ಆಕ್ಟಿವಿಟೀಸ್ ತುಂಬಾ ಇಷ್ಟಪಟ್ಟು ಫಸ್ಟ್ ಪ್ರೈಸ್ ಅದಕ್ಕೆ ಬಂದಿತ್ತು. ಇದು ಬಂದುಬಿಟ್ಟು ಎಂತ ಮೊನ್ನೆ ಆನ್ಯುಯಲ್ ಡೇಲಿ ಲ್ಯಾಂಗ್ವೇಜ್ ವಿಸಿಲರ್. ಸೊ ಪ್ರತಿಯೊಂದು ಒಂದೊಂದು ವಿಶೇಷತೆಯಿಂದ ಒಂದು ಕೊಡ್ತಾರೆ, ಅಂದರೆ ಏನಂತಾರೆ ಪ್ರೈಸ್ ಕೊಡ್ತಾರೆ. ಸೊ ಅದರಲ್ಲಿ ನನ್ನ ಮಗಳಿಗೆ ಲ್ಯಾಂಗ್ವೇಜ್ ವಿಸಿಲರ್ ಅಂತ ಹೇಳಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ, ಯಾಕಂತ ಗೊತ್ತಾಗ್ತಿಲ್ಲ. ಹಾಂ, ಲ್ಯಾಂಗ್ವೇಜ್ ವಿಸಿಲರ್ ಅಂತ ಹೇಳಿ ಪ್ರೈಸ್ ಬಂದಿತ್ತು. ಸೊ ನೋಡಿ, ಅದು ಈ ಪ್ರೈಸ್ ಇದು. ಇನ್ನು ಅವಳು ಒಂದು ಡ್ರಾಯಿಂಗ್ ಕ್ಲಾಸ್ ಅಂತ ಹೋಗ್ತಿದ್ಲು. ಅಲ್ಲಿ ಸ್ಪೋರ್ಟ್ ಇದು ಭಾರತ್ ಸ್ಕೌಟ್ ಆ್ಯಂಡ್ ಗೈಡ್ಸ್ ಕಡೆಯಿಂದ ಕಾಂಪಿಟೇಷನ್ ಇತ್ತು. ಅಲ್ಲಿ ಕೂಡ ಅವಳು ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಾಳೆ ಅಂತ ಮ್ಯಾಮ್ ಕರ್ಕೊಂಡೋಗಿದ್ರು. ಅಲ್ಲಿ ಕೂಡ ರಾಜ್ಯ ಮಟ್ಟದಲ್ಲಿ ಕೂಡ ಸೆಲೆಕ್ಟ್ ಆಗಿತ್ತು. ಆದರೆ ಜಿಲ್ಲಾ ಮಟ್ಟದಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು, ರಾಜ್ಯ ಮಟ್ಟದಲ್ಲಿ ಸಮಾಧಾನಕರ ಬಂದಿತ್ತು. ಸೊ ಅದರಲ್ಲಿ ಈ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಬಹುಮಾನ ಬಂದಿತ್ತಲ್ವ, ಅದಿದು. ಇನ್ನು ಫೈನಲಿ ಇದು ಯಾವುದಪ್ಪ ಶಾರದೆ ಅಂತ ಹೇಳಿದರೆ ಫಸ್ಟ್ ಪ್ರೈಸ್ ನೋಡಿ, B S N L foundation day drawing competition one ten ಈ ಥರ. ಇದು ಯಾವಾಗ ಬಂದಿತ್ತು ಅಂದರೆ, ಸೊ ಈ ಪ್ರೈಸಿಂದನೇ ನನ್ನ you YouTube journey start ಆಗಿದೆ ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಇಲ್ಲಿ ಕಾಂಪಿಟೇಷನ್ ಮಾಡಿದಾಗ ನನ್ನ ಮಗಳು ಫೋರ್ತ್ ಸ್ಟ್ಯಾಂಡ್ ಸ ತರ್ಡ್ ಸ್ಟ್ಯಾಂಡರ್ಡ್ ಏನೋ ಇದ್ಲು, ಅಲ್ಲಲ್ಲ ಸಾರಿ ಫೋರ್ತ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಸೊ ಸೆಪ್ಟೆಂಬರಲ್ಲೆಲ್ಲ ಮಾಡ್ತಾರೆ ಇದನ್ನು, ಅಂದರೆ ಕಾಂಪಿಟೇಷನ್ಸ್ ಎಲ್ಲ ಮಾಡ್ತಿರ್ತಾರೆ. ಆವಾಗ ನನ್ನ ಮಗಳು ಕಾಂಪಿಟೇಷನ್ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡಿದಾಗ ಅವ್ರದ್ದೇ ಆದಂತಹ ಒಂದು ಥೀಮ್ ಕೊಟ್ಟಿರ್ತಾರೆ. ಆ ಕಾಂಪಿಟೇಷನ್ ಮಾಡಿದಾಗ ನನ್ನ ಮಗಳು ಫಸ್ಟ್ ಪ್ರೈಸ್ ಬಂದಿರೋದ್ರಿಂದನೇ ಅಲ್ಲಿ ಪ್ರೈಸಸ್ ಏನಪ್ಪ ಅಂದರೆ ಈ ಥರ ನೆನಪಿನ ಕಾಣಿಕೆ ಒಂದು ಕೊಟ್ಬಿಟ್ಟು ಫಸ್ಟ್ ಪ್ರೈಸ್ ಬಂದವರಿಗೆ one year wifi free B S N L ಕಡೆಯಿಂದ, ಸೆಕೆಂಡ್ ಪ್ರೈಸ್ ಬಂದವರಿಗೆ six month free, third prize ಬಂದವರಿಗೆ ತ್ರೀ ಮಂತ್ಸ್ ಫ್ರೀ, ಈ ರೀತಿ ಆಫರೆಲ್ಲ ಇಟ್ಟಿರ್ತಾರೆ ಇಯರ್ಲಿ. ಅದು ಒನ್
ಎಲ್ ಕೆ ಜಿಯಿಂದನೂ ಬಿಗಿನರಿಂದನೂ ಮಕ್ಕಳು ಡ್ರಾ ಮಾಡ್ತಾರೆ. ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಅಷ್ಟೇ ಇರುತ್ತೆ, ವರ್ಷವೂ ಇರುತ್ತೆ. ನಿಮ್ಗೆ ಯಾರಾದರೂ ಮಕ್ಕಳಿಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬಿ ಎಸ್ ಎನ್ ಎಲ್ ಆಫೀಸಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಡ್ರಾ ಮಾಡಿಸ್ಬೋದು. ಇದು ಸೆಂಟ್ರಲ್ ಗೌರ್ಮೆಂಟಿಂದನೇ ವರ್ಷಕ್ಕೆ ಒಂದು ಸತಿ ಅವರು ಕಾಂಪಿಟೇಷನ್ ಮಾಡ್ತಾರೆ. ಆವಾಗ ಬಂದಿದ್ದರಿಂದನೇ ನನ್ನ ಜರ್ನಿ ಮತ್ತೆ ಬಿಟ್ಟೋಗಿದ್ದಂತಹ ವೈ ಟಿ ಜರ್ನಿ ಎರಡು ವರ್ಷದಿಂದ ಮಾಡಿಬಿಟ್ಟು ನೆಟ್ ಪ್ರಾಬ್ಲಮಿಂದ ಬಿಟ್ಟೆ ಅಂತ ಸುಮಾರು ಸರಿ ಹೇಳಿದ್ದೀನಿ. ಹಾಗೆ ಬಿಟ್ಟಾಗ ನನ್ನ ಮಗಳು ವೈಫೈ ಕನೆಕ್ಷನ್ ಕೊಟ್ಟರು. ಅದ್ರ ಕಡೆಯಿಂದನೇ ನಾನು ಮತ್ತೆ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದೆ. ಸೊ ಇಷ್ಟೆಲ್ಲ ಈ ವಿಡಿಯೋದಲ್ಲಿ ಒಂದೇ ವಿಡಿಯೋದಲ್ಲಿ ಪ್ರೈಸಸ್ ಆಗಿರ್ಬೋದು, ಕ್ರಾಫ್ಟ್ ಆಗಿರ್ಬೋದು ತೋರಿಸ್ತೀನಿ. ಮಕ್ಕಳಿಗೆ ಆದಷ್ಟು ಪೇರೆಂಟ್ಸ್ ಆದರೆ ಇಷ್ಟೇ, ಅವರಲ್ಲಿ ಯಾವ ಪ್ರತಿಭೆ ಇದೆ ಅಂತ ಗೊತ್ತಾಗಲ್ಲ. ಸೊ ಆದಷ್ಟು ನಿಮ್ಮ ಮಗಳಿಗೆ ಮಕ್ಕಳಿಗೆ ಸಪೋರ್ಟಿವ್ ಆಗಿರಿ. ಈ ರೀತಿ ಎಲ್ಲ ನನ್ನ ಮಗಳದಿದೆ ಅಂತ ಇದ್ರ ಜೊತೆಗೂ ಕೂಡ ಹೇಳ್ತೀನಿ. ಸೊ ವಿಡಿಯೋ ಲೆಂತಿ ಆಯಿತು ಅನ್ಕೋತೀನಿ, ಆದರೂ ಕೆಲವೊಬ್ಬರಿಗೆ ಇಷ್ಟ ಆಗಿದೆನೋ ಏನು ಅನ್ನಿಸ್ತು ನನ್ನ ಮಗಳು ಈ ರೀತಿ ಅಂತ. ಸರ್ಟಿಫಿಕೇಟ್ಸ್ ಎಲ್ಲ ತುಂಬ ಇದ್ದಾವೆ, ಆ ಸರ್ಟಿಫಿಕೇಟ್ಸ್ ತೋರಿಸ್ತಾ ತುಂಬ ಸುಮಾರು ಟೈಮ್ ಆಗುತ್ತೆ. ಸೊ ಅದನ್ನು ಕೂಡ ನಾನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತಾ ಅಂತ ಹೇಳ್ತೀನಿ. ನೋಡಿ, ಈ ರೀತಿ ಎಲ್ಲ ಕ್ರಾಫ್ಟ್ ಮಾಡಿದ್ದಾಳೆ. ಈ ರೀತಿ ನನ್ನ ಮಗಳು ಸುಮಾರಷ್ಟು ಕ್ರಾಫ್ಟ್ ಕೂಡ ಮಿಸ್ ಆಗಿದೆ, ಅದನ್ನು ಕೂಡ ಮಿಸ್ ಆಗಿದೆ ಅಂತಾರಲ್ಲ, ಆ ಮನೆಯಿಂದ ಈ ಮನೆ, ಈ ಮನೆಯಿಂದ ಆ ಮನೆ ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಎರಡನೇ ಮನೆ ಅಷ್ಟೇ ಚೇಂಜ್ ಮಾಡಿರೋದು ನಾವು, ಹಾಗಾಗಿ ಅದನ್ನು ಕೂಡ ಸರ್ಟಿಫಿಕೇಟ್ ತೋರಿಸ್ತೀನಿ. ಈ ವಿಡಿಯೋ ಏನು ಅನ್ನಿಸ್ತು, ಯಾವ ರೀತಿ ಎಲ್ಲ ನನ್ನ ಮಗಳು ಕ್ರಾಫ್ಟ್, ಯಾರ್ಯಾರಿಗೆ ಯಾವ ಯಾವ ಕ್ರಾಫ್ಟ್ ಇಷ್ಟ ಆಯಿತು, ನಿಮ್ಮ ಮಕ್ಕಳೆಲ್ಲ ಯಾವ ರೀತಿ ಕ್ರಾಫ್ಟ್ಸ್ ಆಗಿರ್ಬೋದು, ಬೇರೆ ಯಾವುದೆಲ್ಲ ಆ್ಯಕ್ಟಿವಿಟೀಸಲ್ಲಿ ಇಂಟ್ರೆಸ್ಟ್ ಪಡ್ತಾರೆ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಈ ವಿಡಿಯೋ ಕೂಡ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಯಿತು ಅನ್ನೋಕ್ಕಿಂತ ನನ್ನ ಮಗಳು ಒಂದೇನೋ ಮಾಡಿದಾಳೆ ಆ್ಯಕ್ಟಿವಿಟೀಸು, ಅದನ್ನು ನಾನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸುಮಾರಷ್ಟು ನಾನು ಮಾಡಿರೋಂಥ ಕೆಲವೊಂದು ವೀಡಿಯೋಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗೂ ಕೂಡ ಕೆಲವೊಂದು ಟೈಮ್ ಬ್ಯಾಡ್ ಕಮೆಂಟ್ ಅಂತ ಎಲ್ಲೋ ಸುಮಾರಷ್ಟು ನೂರಕ್ಕೊಂದು ಪರ್ಸೆಂಟ್ ಬಂದಿದೆ. ಅವರಿಗೆ ಹೇಳೋ ಮಾತಿಷ್ಟೇ, ನಾವು ಯಾರಿಗೋಸ್ಕರ ಏನು ವೀಡಿಯೋ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಮೆಮೊರೀಸ್ ಕಲ ಕಲೆಕ್ಟಿಗೋಸ್ಕರ ಒಂದು ಇನ್ಫಾರ್ಮೇಷನ್ ಜೊತೆಗೆ ನಮಗೆ ಗೊತ್ತಿರೋ ಅಂಥ ಒಂದು ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋಬೇಕು ಅನ್ನೋದಷ್ಟೇ ಉದ್ದೇಶ ಆಗಿರುತ್ತೆ. ಈ ವಿಡಿಯೋ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಏನು ಅನ್ನಿಸ್ತು ಅಂತ ಹೇಳಿ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತಲೂ ಕೂಡ ಹೇಳ್ತೀನಿ. Thank you so much. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you so much. Bye.